Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ರೈಲ್ವೆ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಿದೆ. ಒಟ್ಟು ಎಷ್ಟು ಹುದ್ದೆಗಳು, ಆಮೇಲೆ ಯಾವ ದಿನದಿಂದ ಅರ್ಜಿ ಪ್ರಾರಂಭವಾಗುತ್ತೆ, ಆಮೇಲೆ ಕೊನೆಯ ದಿನಾಂಕ ಯಾವುದು, ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಇದೆಯಾ ಅಥವಾ ಇಲ್ವಾ, ಮತ್ತೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು, ಅದ್ರ ಜೊತೆ ಜೊತೆಗೆ ಅರ್ಜಿ ಶುಲ್ಕ ಎಷ್ಟು, ಹಾಗೆ ಏಜ್ ರಿಲ್ಯಾಕ್ಸೇಷನ್ ಏನಾದರೂ ಇದೆಯಾ ಅನ್ನೋದರ ಕುರಿತು ಒಂದಷ್ಟು ಮಾಹಿತಿಯನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದ ಪೂರ್ತಿಯಾಗಿ ನೋಡಿದ್ರೆ ಇನ್ಫಾರ್ಮೇಶನ್ ಪೂರ್ತಿಯಾಗಿ ಸಿಗ್ತತಿ. ಸ್ಕಿಪ್ ಮಾಡಿದ್ರಿ ಅಂದ್ರೆ ಇಂತಹ ಒಂದಷ್ಟು ಮುಖ್ಯವಾದಂತಹ ಮಾಹಿತಿ ಸ್ಕಿಪ್ ಆಗಿ ಹೋಗುವಂತಹ ಸಾಧ್ಯತೆ ಇರ್ತತಿ. ಸೊ ಅದೇ ತರ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲಾ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮ್ಗೆ ನೋಟಿಫೈ ಆಗ್ತಾ ಇರ್ತಾವು. ಸೊ ಮೊದಲಿಗೆ RRB ಅಂತ ಹೇಳ್ತೀವಿ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಲ್ಲಿ ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಹುದ್ದೆ ಯಾವುದು ಅಂತ ನೋಡೋದಾದ್ರೆ ಅಸಿಸ್ಟೆಂಟ್ ಲೋಕೋ ಪೈಲಟ್. ಅಂದ್ರೆ ಒಟ್ಟು ಟೋಟಲ್ ಹುದ್ದೆಗಳು ಎಷ್ಟಿದಾವೆ? 9970 ಹುದ್ದೆಗಳಿಗೆ ರೈಲ್ವೆ ಇಲಾಖೆ ಏನ್ ಮಾಡಿದೆ, ಕಾಲ್ಫಾರ್ಮ್ ಅನ್ನ ಮಾಡಿದೆ. ಸೊ ಈ ಹುದ್ದೆಗಳಿಗೆ ಅರ್ಜಿ ಪ್ರಾರಂಭ ಅಂದ್ರೆ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಯಾವ್ದು ಅಂತ ಹೇಳಿದ್ರೆ 12/4/2025ರಿಂದ ಅಧಿಕೃತವಾಗಿ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ ಪ್ರಾರಂಭ ಮಾಡಲಾಗಿದೆ. ಇನ್ನ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊನೆಯ ದಿನಾಂಕ ಯಾವುದು ಅಂತ ನೋಡೋದಾದ್ರೆ ಕೊನೆಯ ದಿನಾಂಕ 11/5/2025, ಅಂದ್ರೆ ಒಂದು ತಿಂಗಳ ಕಾಲಾವಕಾಶವನ್ನ ಅಪ್ಲಿಕೇಶನ್ ಹಾಕ ಕೊಟ್ಟಾರ. ಎಷ್ಟೋ ಅಭ್ಯರ್ಥಿಗಳು ಈ ಡೇಟ್ ಬರುವವರೆಗೂ ವೇಟ್ ಮಾಡಿ ಆಮೇಲೆ ಅಪ್ಲಿಕೇಶನ್ ಹಾಕಕ್ ಹೋಗ್ತೀರಿ. ಅಂತ ಸಂದರ್ಭದಲ್ಲಿ ಸರ್ವರ್ ಡೌನ್ ಆಗುತ್ತೆ ಅಥವಾ ಸರ್ವರ್ ಬಿಸಿ ಬರುತ್ತೆ, ಅಪ್ಲಿಕೇಶನ್ ನಿಮ್ದು ಸಬ್ಮಿಟ್ ಆಗುದಿಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ಈ ಡೇಟಿನ ಒಳಗಡೆನೆ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಅದ್ರ ಜೊತೆಗೆ ಅರ್ಜಿ ಶುಲ್ಕ ಪಾವತಿಸಲು ಇರತಕ್ಕಂತ ಕೊನೆಯ ದಿನಾಂಕ 13/5/2025 ಕೊನೆಯ ದಿನಾಂಕ ಆಗಿರ್ತತೆ. ಯಾವುದಕ್ಕ? ಅರ್ಜಿಯ ಶುಲ್ಕವನ್ನ ಪಾವತಿಸ್ಲಿಕ್ಕೆ. ಸರ್, ನಾ 11ನೇ ಡೇಟಿಗೆ ಅಪ್ಲಿಕೇಶನ್ ಅನ್ನು ಹಾಕಿದೆ, ಬಟ್ ಇನ್ನೂ ಫೀಸ್ ಪೇ ಮಾಡಿಲ್ಲ ಅಂತ ಹೇಳಿದ್ರೆ ಹೆದರುವಂತ ಅವಶ್ಯಕತೆ ಇಲ್ಲ. ಅಂತಹ ಅಭ್ಯರ್ಥಿಗಳಿಗೆ 13ನೇ ತಾರೀಕಿನವರೆಗೂ ಕೂಡ ಶುಲ್ಕವನ್ನ ಪಾವತಿಸಲು ಕಾಲಾವಕಾಶವನ್ನ ಕೊಟ್ಟಿರುವಂತದ್ದು. ಸೊ 13ನೇ ತಾರೀಕು ಮುಗಿದಾದ್ಮೇಲೆ ಮತ್ತೆ ನೀವು ಶುಲ್ಕವನ್ನ ಪಾವತಿಸಕ್ ಹೋದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಅರ್ಜಿ ಶುಲ್ಕವನ್ನ ಪಾವತಿಸಲು ಕೊನೆಯ ದಿನಾಂಕ ಯಾವುದು? 13/5/2025 ಆದ್ರೆ ಅಪ್ಲಿಕೇಶನ್ ಫಿಲಪ್ ಮಾಡಕ ಕೊನೆಯ ದಿನ 11/5/2025 ಆಗಿರುತ್ತೆ. ಇದ್ರ ಜೊತೆಗೆ ಅರ್ಜಿ ತಿದ್ದುಪಡಿಯ ದಿನಾಂಕ. ಸರ್, ಎಲ್ಲಾ ಅಪ್ಲಿಕೇಶನ್ ಹಾಕಿದ್ವಿ, ಸ್ವಲ್ಪ ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಒಂದಷ್ಟು ಮಿಸ್ಟೇಕ್ ಗಳನ್ನ ಮಾಡಿದೀವಿ, ಹೆಸರಲ್ಲಿ ಮಿಸ್ಟೇಕ್ ಮಾಡಿದೀವಿ ಅಥವಾ ಜೆಂಡರ್ ಅನ್ನ ಹಾಕುವಾಗ ಬೈ ಮಿಸ್ಟೇಕ್ ಚೇಂಜ್ ಆಗಿದೆ, ಅದನ್ನ ನಾವು ಕರೆಕ್ಷನ್ ಮಾಡ್ಕೊಳಕ ಟೈಮ್ ಅಥವಾ ಅವಕಾಶ ಐತೆ ಇಲ್ಲ ಅಂತ ಕೇಳಿದ್ರೆ ಖಂಡಿತ ನಿಮಗವರು ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಎಲ್ಲಿಂದ ಎಲ್ಲಿಗೆ ಅವಕಾಶ ಕೊಟ್ಟಾರ ಅಂತ ಹೇಳಿದ್ರೆ 14/5/2025ರಿಂದ 23/5/2025ರವರೆಗೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಕಾಲಾವಕಾಶವನ್ನ ಕೊಟ್ಟಿರುವಂತದ್ದು.
ಸೊ ಇದಷ್ಟು ಅರ್ಜಿ ಪ್ರಾರಂಭ, ಕೊನೆಯ ದಿನಾಂಕ, ಶುಲ್ಕ, ಅರ್ಜಿ ಶುಲ್ಕವನ್ನು ಪಾವತಿಸಲಿರತಕ್ಕಂತಹ ಕೊನೆಯ ದಿನಾಂಕ ಹಾಗೂ ತಿದ್ದುಪಡಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಯ್ತು. ಇನ್ನ ಈ ಹುದ್ದೆಗಳಿಗೆ ಬೇಕಾಗಿರ್ತಕ್ಕಂತಹ ಮುಖ್ಯವಾದ ವಿದ್ಯಾರ್ಹತೆ ಏನು ಅನ್ನೋದನ್ನ ನೋಡಿದ್ರೆ, ಮೊದಲಿಗೆ SSLC ಅಥವಾ ಮೆಟ್ರಿಕ್ಯುಲೇಷನ್ ಅಂತಲೂ ಕೂಡ ಕರಿತೀವಿ ನಾವು ಅದನ್ನ. ಈ SSLC plus ITI ಆಗಿರ್ಬೇಕು. SSLC ITI ಆಗಿರ್ತಕ್ಕಂತಹ ಎಲ್ಲಾ ಅಭ್ಯರ್ಥಿಗಳು, ಅಂದ್ರೆ ITI ದಲ್ಲಿ ಬರ್ತಕ್ಕಂತಹ ಒಂದಷ್ಟು ಟ್ರೇಡ್ಸ್ ಗಳಿದಾವೆ. ಅವ್ ಯಾವ್ಯಾವ ಅಂತ ಹೇಳಿದ್ರೆ fitter, electrician, instrument mechanic, maintenance mechanic, ಈ ರೀತಿ ಆಗಿರ್ತಕ್ಕಂತಹ ಒಂದಷ್ಟು ಟ್ರೇಡ್ಸ್ ಗಳಿದಾವೆ. ಸೊ ಆ ಟ್ರೇಡ್ಸ್ ಅಲ್ಲಿ ನೀವು ITI ಅನ್ನ ಮುಗಿಸಿದ್ರೆ ಅವರು ಎಲಿಜಿಬಲ್ ಇರುವಂತದ್ದು. ಸರ್, ಇಲ್ಲ, ನಂದು SSLC ಆಗೈತಿ, ನಾ ಅಪ್ರೆಂಟಿಸ್ಶಿಪ್ ಮಾಡೀನಿ, ಈಗೇನ್ ಹೇಳಿದ್ರಲ್ಲ ಆ ಟ್ರೇಡ್ಸ್ ಒಳಗ ನಾನು ಅಪ್ರೆಂಟಿಸ್ಶಿಪ್ ಮಾಡೀನಿ, ನಾ ಎಲಿಜಿಬಲ್ ಅದನ್ನೇ ಇಲ್ಲ ಅಂತ ಕೇಳಿದ್ರೆ ಖಂಡಿತವಾಗಿಯೂ ನೀವು ಇದಕ್ಕ ಎಲಿಜಿಬಲ್ ಅದಿರಿ. SSLC ಆಗಿ ನೀವು ಅಪ್ರೆಂಟಿಸ್ಶಿಪ್ ಕಂಪ್ಲೀಟ್ ಆಗಿ ನೀವು ಸರ್ಟಿಫಿಕೇಟ್ ಅನ್ನ ಹೊಂದಿದ್ರೆ you are the eligible candidate. Sir, ನಾನು ITI ಮಾಡಿಲ್ಲ, ನನ್ನ ಹತ್ರ ಅಪ್ರೆಂಟಿಸ್ಶಿಪ್ ಇಲ್ಲ, ಬಟ್ ನಾ ಏನ್ ಮಾಡೀನಿ, SSLC ಮುಗಿದ ತಕ್ಷಣ 3 ವರ್ಷದ ಡಿಪ್ಲೊಮಾ ಕೋರ್ಸ್ ಗಳನ್ನ ಮಾಡೀನಿ. ಅಂದ್ರೆ ಈಗ ಮೆನ್ಷನ್ ಏನ್ ಹೇಳಿದ್ರಲ್ಲ ನಾವು, ಅಂತಹ ಡಿಪ್ಲೊಮಾ ಕೋರ್ಸ್ ಗಳನ್ನ ಮಾಡೀನಿ. ಯಾವ್ಯಾವ ಡಿಪ್ಲೊಮಾ ಕೋರ್ಸ್ಗಳು? Diploma in mechanical, diploma in electrical, diploma in electronics, ಈ ರೀತಿಯಾಗಿರ್ತಕ್ಕಂಥ ಟ್ರೇಡ್ಸ್ ಗಳಲ್ಲಿ 3 ವರ್ಷದ ಡಿಪ್ಲೊಮಾವನ್ನ ನಾ ಪಡ್ಕೊಂಡನಿ ಅಂತ ಹೇಳಿದ್ರೆ ನೀವು ಕೂಡ ಇದಕ್ಕ ಎಲಿಜಿಬಲ್ ಅದಿರಿ. ಸೊ ಇಷ್ಟ SSLC ಆಗಿರ್ಬೇಕು, ITI ಮುಗಿದಿರ್ಬೇಕು, ಅಥವಾ SSLC plus apprenticeship ಆಗಿರ್ಬೇಕು, ಅಥವಾ SSLC 3 ವರ್ಷದ ಡಿಪ್ಲೊಮಾ ಕೋರ್ಸ್ ಅನ್ನ ಮುಗಿಸಿರ್ಬೇಕು. ಇಷ್ಟು ಹೊಂದಿದ್ರಿ ಅಂದ್ರೆ ನೀವು ಈ ರೈಲ್ವೆ ನೇಮಕಾತಿಯಲ್ಲಿ ಕಾಲಾಗಿರ್ತಕ್ಕಂತಹ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳಿಗೆ ವಿದ್ಯಾರ್ಥಿಯಲ್ಲಿ ಎಲಿಜಿಬಲ್ ಅದಿರಿ ಅಂತ ಹೇಳಿ ಅರ್ಥ. ಸೊ ಇದಷ್ಟು ವಿದ್ಯಾರ್ಥಿ ಬಗ್ಗೆ ಆಯ್ತು. ಇನ್ನ ಅರ್ಜಿ ಶುಲ್ಕದ ಬಗ್ಗೆ ಮಾತನಾಡೋದಾದ್ರೆ ಇದು ಬಹಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ನಾವು ಕಟ್ಟಿರ್ತಕ್ಕಂತ ಅರ್ಜಿ ಶುಲ್ಕ ವಾಪಸ್ ನಮಗ ಸಿಗುವ ಸಾಧ್ಯತೆಯೂ ಕೂಡ ಈ ಹಂತದಲ್ಲಿ ಇರ್ತತಿ. ಸೊ ಅದಕ್ಕ ನಾ ಹೇಳ್ತಾ ಇರೋದು, ವಿಡಿಯೋನ ಸ್ಕಿಪ್ ಮಾಡದ ಪೂರ್ತಿಯಾಗಿ ನೋಡಿದ್ರೆ ಇನ್ಫಾರ್ಮೇಶನ್ ಪೂರ್ತಿಯಾಗಿ ಸಿಗ್ತತಿ. ಸ್ಕಿಪ್ ಮಾಡಿದ್ರಿ ಅಂದ್ರೆ ಇಂತಹ ಒಂದಷ್ಟು ಮುಖ್ಯವಾದಂತಹ ಮಾಹಿತಿ ಸ್ಕಿಪ್ ಆಗಿ ಹೋಗುವಂತಹ ಸಾಧ್ಯತೆ ಇರ್ತತಿ. ಸೊ ಅದೇ ತರ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲಾ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮ್ಗೆ ನೋಟಿಫೈ ಆಗ್ತಾ ಇರ್ತಾವು. ಸೊ ಇಲ್ಲಿ ಅರ್ಜಿ ಶುಲ್ಕದ ಬಗ್ಗೆ ಒಂದ್ ಸ್ವಲ್ಪ ಹೇಳೋದಾದ್ರೆ, SC, ST ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಗಳಿಗೆ, ಹಾಗೆ ಫಿಮೇಲ್ ಅಂದ್ರೆ ಮಹಿಳೆಯರಿಗೆ, ಟ್ರಾನ್ಸ್ಜೆಂಡರ್ ಇರ್ತಕ್ಕಂತಹ ಅಭ್ಯರ್ಥಿಗಳಿಗೆ, ಅದ್ರ ಜೊತೆಗೆ ಮೈನಾರಿಟಿ ಅಥವಾ EBC ಅಂತ ಕೊಟ್ಟಾರ. EBC ಅಂತ ಹೇಳಿದ್ರೆ ಎಕನಾಮಿಕಲ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳಿ ಅರ್ಥ. EBC ಮತ್ತು EWS ಗೆ ವ್ಯತ್ಯಾಸ ಐತಿ. EWS ಅಂತ ಹೇಳಿದ್ರೆ ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಂತ ಹೇಳಿ ಅರ್ಥ. ಸೊ ಇಲ್ಲಿ SC, ST, ex service man, females ಅಂದ್ರೆ ಮಹಿಳೆಯರು, ಟ್ರಾನ್ಸ್ಜೆಂಡರ್ಸ್, ಮೈನಾರಿಟಿ ಅಥವಾ EBC ಅಂತಹ ಕ್ಯಾಂಡಿಡೇಟ್ಗಳಿಗೆ ಅರ್ಜಿ ಶುಲ್ಕವನ್ನ 250 ರೂಪಾಯಿಯನ್ನ ನಿಗದಿ ಮಾಡ್ಯಾರ. ಸರ್, ನೀವು ಅರ್ಜಿ ಶುಲ್ಕ ವಾಪಸ್ ಬರ್ತದ ಅಂತ ಹೇಳಿದ್ರಲ್ಲ, ಹೆಂಗ ಅಂತ ಕೇಳಿದ್ರೆ ಇಲ್ಲೊಂದೈತ್ ನೋಡ್ರಿ. ಇದನ್ನ ಹೇಳಿದಾದ್ಮೇಲೆ ಹೆಂಗ್ ಬರ್ತದ ಅಂತ ಹೇಳ್ತಾನೆ. ಇನ್ನ ಉಳಿದಂತಹ ಎಲ್ಲಾ ಅಭ್ಯರ್ಥಿಗಳು ಏನು GM category ಒಳಗೆ ಬರುವಂತವ್ರು, OBC ಒಳಗೆ ಬರುವಂತವ್ರು ಏನ್ ಕ್ಯಾಂಡಿಡೇಟ್ಸ್ ಅದಿರಿ, ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೆ 500 ರೂಪಾಯಿಯನ್ನ ಅರ್ಜಿ ಶುಲ್ಕ ನಿಗದಿಪಡಿಸಿದ್ದಾರೆ.
ಇಲ್ಲಿ 250 ಅರ್ಜಿ ಶುಲ್ಕವನ್ನು ನಿಗದಿಪಡಿಸ್ಯಾರಲ್ಲ SC, ST, ex service ಮ್ಯಾನ್ಗೆ ಮತ್ತೆ ಮಹಿಳೆಯರಿಗೆ. ಸೊ ಈ 250 ರೂಪಾಯಿ ಪೂರ್ತಿಯಾಗಿ ರಿಫಂಡ್ ಆಗತ್ತೆ ನಿಮ್ಗೆ. ಫಸ್ಟ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ conduct ಮಾಡ್ತಾರಲ್ಲ ಇದಕ್ಕ. ಸೊ ಅಂತ ಸಂದರ್ಭದಲ್ಲಿ ನೀವು ಅದಕ್ಕ CBT ಟೆಸ್ಟ್ಗೆ ಅಟೆಂಡ್ ಆದ್ರಿ ಅಂತ ಹೇಳಿದ್ರ ಆ ಸಂದರ್ಭದಲ್ಲಿ ನಿಮಗ 250 ರೂಪಾಯಿಯನ್ನ ರಿಫಂಡ್ ಮಾಡ್ತಾರ. ಅದೇ ತರ ಎಲ್ಲಾ ಉಳಿದ ಅಭ್ಯರ್ಥಿಗಳಂತ ಏನ್ ಹೇಳಿದ್ನಲ್ಲ, ಇವ್ರಿಗೆ 500 ರೂಪಾಯಿ ಫೀಸ್ ಇರ್ತೈತಿ. ಇವರು ಕೂಡ ಫಸ್ಟ್ CBT test ಅನ್ನ ಅಟೆಂಡ್ ಮಾಡಿದ್ರು ಅಂದ್ರ ಈ 500 ರೂಪಾಯಿದೊಳಗ 400 ರೂಪಾಯಿಗಳನ್ನ ವಾಪಸ್ ರಿಫಂಡ್ ಮಾಡ್ತಾರ. ಮತ್ತ ಇಲ್ಲಿ ನೋಡಿದ್ರೆ 250ಕ್ಕೆ 50 ರಿಫಂಡ್ ಆಯ್ತು, ಇಲ್ಯಾಕೆ 100 ಇಟ್ಕೊಂಡ್ರು ಅಂತ ಹೇಳಿದ್ರ ಅದಕ್ಕೆ ನಾ ಜವಾಬ್ದಾರಿ ಅಲ್ಲ, ಅದು ಪ್ರೊಸೆಸಿಂಗ್ ಫೀಸ್ ಅಂತ ಹೇಳಿ 100 ರೂಪಾಯಿಯನ್ನ ತಗೊಳ್ತಾರ ಅವರು. ಬಟ್ ಇದ್ರಾಗ 500 ರೂಪಾಯಿದಾಗ 400 ರೂಪಾಯಿಯನ್ನ ರಿಫಂಡ್ ಮಾಡ್ತಾರ. ಇದಷ್ಟು ಅರ್ಜಿ ಶುಲ್ಕದ ಬಗ್ಗೆ ಆಯ್ತು. ಇನ್ನ ಉಳಿದಿರ್ತಕ್ಕಂಥದ್ದು ವಯೋಮಿತಿ. ಸರ್, ನಾನು ಎಲ್ಲಾ ಕ್ವಾಲಿಫಿಕೇಶನ್ ಹೊಂದೀನಿ, ನಾ ಎಲ್ಲಾ ಕರೆಕ್ಟ್ ಆಗಿ ನನ್ನ ಇದಕ್ಕೆ ಸೂಟೇಬಲ್ ಆಗುವಂತಹ ಎಲಿಜಿಬಿಲಿಟಿ ನನ್ನಲ್ಲಿ ಐತಿ, ಬಟ್ ಏಜ್ ನಂದು ಬರ್ತತೆ ಇಲ್ಲ ಅಂತ ಕೇಳಿದ್ರ 18 ವರ್ಷ ಕನಿಷ್ಠ, ಗರಿಷ್ಠ 30 ವರ್ಷ ಆಗಿರ್ಬೇಕು. ಅಂದ್ರ 18ರಿಂದ 30 ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ನೇಮಕಾತಿಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಮತ್ತೆ ಏಜ್ ರಿಲ್ಯಾಕ್ಸೇಷನ್ ಇರ್ತತೆ ಇಲ್ಲ ಸರ್, ಅಥವಾ ವಯೋಮಿತಿ ಸಡಲಿಕೆ ಅನ್ನೋದು ಇರ್ತತೆ ಇಲ್ಲ ಅಂತ ಕೇಳಿದ್ರೆ ಖಂಡಿತವಾಗಿಯೂ ವಯೋಮಿತಿ ಸಡಲಿಕೆಯನ್ನ ಕೊಟ್ಟಿದ್ದಾರೆ. SC ST ಕ್ಯಾಂಡಿಡೇಟ್ಸ್ಗೆ 5 ವರ್ಷ ವಯೋಮಿತಿ ಸಡಲಿಕೆಯನ್ನ ಕೊಟ್ಟಾರ. ಅಂದ್ರೆ 30 ವರ್ಷ ಅಂತ ಏನ್ ಹೇಳ್ಯಾರಲ್ಲ, ಅವ್ರಿಗೆ 5 ವರ್ಷ ಎಕ್ಸ್ಟ್ರಾ ಇರ್ತೈತಿ, 35ರವರೆಗೂ SC ST ಕ್ಯಾಂಡಿಡೇಟ್ಗೆ ಇರ್ತತಿ. ಅದೇ ತರ OBC candidate ಅಂತ ಬಂದಾಗ ಅವರಿಗೆ 3 ವರ್ಷದವರೆಗೂ ಕೂಡ ವಯೋಮಿತಿ ಸಡಲಿಕೆ ಇರ್ತತಿ. ಇಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಗಮನದಲ್ಲಿಟ್ಟುಕೊಂಡು ಅಪ್ಲಿಕೇಶನ್ ಹಾಕ್ರಿ. ಅಂದ್ರ OBC ಅಂತ ಏನ ಹೇಳತ್ತನಲ್ಲ, ಈ OBCಗಳ ಬಗ್ಗೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ, ಅಂದ್ರೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಒಳಗ ನಾವು OBC ಇರ್ತೇವಿ, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಅಪ್ಲಿಕೇಶನ್ ಹಾಕುವಾಗ ಅಲ್ಲೇ ಕಾಸ್ಟ್ ಗಳನ್ನ ಯಾವ್ಯಾವ ಕಾಸ್ಟ್ ಯಾವ್ದಾವ್ದಕ್ಕೆ ಬರ್ತೈತೆ ಅನ್ನೋದನ್ನ ನೋಡ್ಕೊಂಡು ಹಾಕ್ರಿ. ಇಲ್ಲಿ ಸ್ಟೇಟ್ ಒಳಗ ನಾವು OBC ಅದನ್ನ ಅಂತ ಹೇಳಿ ಸೆಂಟ್ರಲ್ ಒಳಗೂ ನಾವು OBC ಅಂತ ಹೇಳಿ ಮೆನ್ಷನ್ ಮಾಡಿದ್ರೆ ಅದು ಅಪ್ಲಿಕೇಬಲ್ ಆಗುದಿಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲಿ ಮರಾಠ ಕಾಸ್ಟ್ ಇರ್ತಕ್ಕಂತಹ 3B ವ್ಯಕ್ತಿಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ OBC ಅಲ್ಲಿ ಕನ್ಸಿಡರ್ ಮಾಡ್ತೇವೆ. ಬಟ್ ಇದ OBC Maratha ಕಾಸ್ಟ್ದವ್ರನ್ನ ಸೆಂಟ್ರಲ್ ಗೌರ್ಮೆಂಟ್ ಅಪ್ಲಿಕೇಶನ್ ಹಾಕುವಾಗ OBC ಅಂತ ಹೇಳಿ ಕನ್ಸಿಡರ್ ಮಾಡೋದಿಲ್ಲ, ಅವ್ರು JM ಅಂತ ಅಥವಾ ಅನ್ರಿಸರ್ವ್ಡ್ ಏನ್ ಸೀಟ್ ಇರ್ತಾವಲ್ಲ ಅಲ್ಲಿ ಕನ್ಸಿಡರ್ ಮಾಡ್ತಾರ. ಸೊ ಅವ್ರಿಗೆ ಯಾವುದೇ ರೀತಿಯಾದಂತಹ OBC ಅಥವಾ ಬೇರೆ ಯಾವುದೂ ಅವಕಾಶ ಇಲ್ಲ, ಎಲ್ಲಾ ಸಾಮಾನ್ಯ ಅಭ್ಯರ್ಥಿ ಅಂತ ಹೇಳಿ ಅವರನ್ನ ಕನ್ಸಿಡರ್ ಮಾಡ್ತಾರ. ಸೊ ಅದಕ್ಕೆ ಹೇಳ್ತಾ ಇರೋದು, ನಮ್ಮ ಸ್ಟೇಟ್ ಅಲ್ಲಿ OBC ಅಂತ ಏನ್ ಬಂದಿರ್ತೀರಿ ಅಂತಹ OBC ಕ್ಯಾಂಡಿಡೇಟ್ಗಳು ಸೆಂಟ್ರಲ್ ಗೌರ್ಮೆಂಟ್ ಇದಂತಲ್ಲ, ಯಾವುದೇ ರೀತಿಯಾದಂತಹ ಸೆಂಟ್ರಲ್ ಗೌರ್ಮೆಂಟ್ ಗೆ ಅಪ್ಲಿಕೇಶನ್ ಹಾಕುವಾಗ OBC ಅಂತ ಹೇಳಿ ಹಾಕ್ಬೇಡ್ರಿ. ನಿಮ್ಮ ಕಾಸ್ಟ್ ಅಲ್ಲಿ ಯಾವ್ದ್ರಾಗ ಬರ್ತೈತೆ ಅನ್ನೋದು ನೋಡ್ಕೊಂಡು ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ಸೊ ವಯೋಮಿತಿ ಸಡಿಲಿಕೆ ಅಂತ ಬಂದಾಗ OBC ಅವರಿಗೆ 3 ವರ್ಷ, SC ST ಅವರಿಗೆ 5 ವರ್ಷ. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಗಳಿಗೆ ಒಂದಷ್ಟು ಕ್ರೈಟೇರಿಯಾ ಮಾಡ್ಯಾರ ಅವ್ರು. ಏನ್ criteria? Ex service man general category ಅವ್ರು ಇದ್ರು ಅಂದ್ರ 3 ವರ್ಷ ಅವರಿಗೆ ಏನಿರ್ತತಿ, ವಯೋಮಿತಿ ಸಡಲಿಕೆ ಇರ್ತತಿ. ಅದ ಎಕ್ಸ್ ಸರ್ವಿಸ್ ಮ್ಯಾನ್ OBC ಅವರಾಗಿದ್ರು ಅಂದ್ರ ಅವ್ರಿಗೆ 6 ವರ್ಷ ವಯೋಮಿತಿ ಸಡಲಿಕೆ ಇರ್ತತಿ. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಇರ್ತಕ್ಕಂಥ ಕ್ಯಾಂಡಿಡೇಟ್ SC ST ಗೆ ಸಂಬಂಧಪಟ್ಟಂತಹ ಕ್ಯಾಂಡಿಡೇಟ್ ಆಗಿದ್ರ ಅವರಿಗೆ 8 ವರ್ಷಗಳವರೆಗೂ ಕೂಡ ವಯೋಮಿತಿ ಸಡಲಿಕೆ ಇರ್ತತಿ. ಅದೇ ರೀತಿ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡತ್ತೀರಿ, ಉಳಿದಂತಹ ವಯೋಮಿತಿ ಸಡಲಿಕೆ ಯಾರ್ಯಾರಿಗೆ ಎಷ್ಟೆಷ್ಟು ಐತೆ ಅನ್ನೋದು ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸ್ವಲ್ಪ ನೋಟ್ ಡೌನ್ ಮಾಡ್ಬಿಟ್ಕೊಳ್ಳೋದು ಬಹಳ ಒಳ್ಳೇದು. ಮೇನ್ ಇಂಪಾರ್ಟೆಂಟ್ ಏನು, SC, ST, ಆಮೇಲೆ ಎಕ್ಸ್ ಸರ್ವಿಸ್ ಮ್ಯಾನ್, ಆಮೇಲೆ ಜನರಲ್ ಕ್ಯಾಟಗರಿ, OBC ಅವರಿಗೆ ಇರ್ತಕ್ಕಂತಹ ವಯೋಮಿತಿ ಸಡಲಿಕೆ ಎಷ್ಟು ಅಂತ ಹೇಳಿ ಗೊತ್ತಾಗ್ಬಿಟ್ರೆ ಅಷ್ಟು ಸಾಕು. ಸೊ ಸ್ವಲ್ಪ ಡೇಟ್ ಆಫ್ ಬರ್ತ್ ಬಗ್ಗೆ ಮಾತನಾಡೋದಾದ್ರೆ ಈಗ ನಿಮ್ ಸ್ಕ್ರೀನ್ ಮೇಲೆ ಬರತೈತಿ, ಸ್ವಲ್ಪ ನೋಡ್ಕೋರಿ. ಡೇಟ್ ಆಫ್ ಬರ್ತ್ ಹೆಂಗಿರ್ಬೇಕು ನಿಮ್ದು ಅಂತ ಹೇಳಿದ್ರೆ, ಜನರಲ್ ಕ್ಯಾಟಗರಿ ಮತ್ತು EWS ಅಂದ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಏನಿರ್ತೀರಿ ಅಂತಹ ಕ್ಯಾಂಡಿಡೇಟ್ಗಳು 2/7/1995ಕ್ಕಿಂತ ಮುಂಚೆ ಹುಟ್ಟಿರ್ಬಾರ್ದು. ಈ ಡೇಟ್ ಇಂದ ನಂತರದಲ್ಲಿ ಹುಟ್ಟಿರ್ಬೇಕು, ಅಂದ್ರೆ ಮಾತ್ರ ಅವರು ಎಲಿಜಿಬಲ್ ಇರ್ತಾರ. ಇನ್ನ OBC ಅವರಿಗೆ ಸಂಬಂಧಪಟ್ಟ ಹಾಗೆ 2/7/1992ಕ್ಕಿಂತ ಮುಂಚೆ ಹುಟ್ಟಿರ್ಬಾರ್ದು. 2/7/92ರ ನಂತರದಲ್ಲಿ ಹುಟ್ಟಿದ್ರೆ ಮಾತ್ರ ಎಲಿಜಿಬಲ್ ಇರ್ತಾರ. ಅದೇ ರೀತಿ SC ST candidate ಅಂತ ಬಂದಾಗ 2/7/1990ಕ್ಕಿಂತ ಮುಂಚೆ ಹುಟ್ಟಿರಬಾರ್ದು, 2/7/1990ರ ನಂತರದಲ್ಲಿ ಹುಟ್ಟಿರ್ಬೇಕು. ಇದು not before ಬಗ್ಗೆ ಆಯ್ತು. ಇನ್ನ not after ಅಂತ ಹೇಳಿದ್ರೆ 1/7/2007ರ ನಂತರದಲ್ಲಿ ಜನ್ಮವನ್ನ ತಾಳಿರ್ಬಾರ್ದು. ಈಗೇನ್ ನಾವು ಹೇಳಿದ್ವಿ ಜನರಲ್ ಕ್ಯಾಟಗರಿ, OBC ಮತ್ತು SC ST candidate ಯಾವಾಗ ಹುಟ್ಟಿರ್ಬೇಕಂತ ಹೇಳಿನಿ, ಆಮೇಲೆ ಯಾವ್ದನ್ನ ದಾಟಿ ಹುಟ್ಟಿರಬಾರ್ದು ಅಂತನೂ ಕೂಡ ಹೇಳಿನಿ. ಸೊ ಈ ಎರಡೂ ಡೇಟ್ಗಳ ಮಧ್ಯೆ ನಿಮ್ದು ಡೇಟ್ ಆಫ್ ಬರ್ತ್ ಇತ್ತು ಅಂದ್ರ ನೀವು ಎಲಿಜಿಬಲ್ ಇರ್ತೀರಿ ಅಂತ ಹೇಳಿ ಅರ್ಥ. ಇದನ್ನೆಲ್ಲ ಹೊರತುಪಡಿಸಿ ನಿಮಗ ಈ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿರ್ತಾರ. ಆಮೇಲೆ ನೀವು ಅಪ್ಲಿಕೇಶನ್ ಹಾಕುವಾಗ ಏಜ್ ರಿಲ್ಯಾಕ್ಸೇಷನ್ ಅನ್ನ ನೋಡ್ಕೊಂಡು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಇದಷ್ಟು ವಯೋಮಿತಿ ಸಡಲಿಕೆ ಬಗ್ಗೆ ಆಯ್ತು. ಇನ್ನ ಇನ್ ಜನರಲ್ ಆಗಿ ಒಂದಷ್ಟು ವಿಷಯಗಳನ್ನ ನಿಮ್ಗೆ ಇದ್ರ ಬಗ್ಗೆ ಹೇಳೋದಾದ್ರೆ, ಎಕ್ಸಾಮ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಕನ್ನಡದಲ್ಲೂ ಕೂಡ ನೀವು ಎಕ್ಸಾಮ್ ಅನ್ನ ಏನ್ ಮಾಡ್ಬೋದು, ಬರಿಬಹುದು. ನಿಮ್ಮ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಕೂಡ ಎಕ್ಸಾಮ್ ಇರ್ತೈತಿ. ಇಂಗ್ಲಿಷ್ ನಲ್ಲಿ ಬರೀತಿದ್ರೆ ನೀವು ಇಂಗ್ಲಿಷ್ ಅಲ್ಲೂ ಕೂಡ ಎಕ್ಸಾಮ್ ಅನ್ನ ಬರಿಬಹುದು. ಅದೇ ರೀತಿ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಫಸ್ಟ್ ಸ್ಟೇಜ್ CBT test ಅಂತ ಮಾಡ್ತಾರೆ. ಅದ್ರಾಗ ಪಾಸ್ ಆದ್ರೆ ಅಂದ್ರೆ ಸೆಕೆಂಡ್ ಟೆಸ್ಟ್ ಅಥವಾ ಸೆಕೆಂಡ್ ಸ್ಟೇಜ್ CBT second stage ಅಂತ ಇರ್ತೈತಿ. ಅದ್ರಾಗ ಪಾಸ್ ಆದ್ರಿ ಅಂದ್ರೆ ಮತ್ತ ಕಂಪ್ಯೂಟರ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂತ ಹೇಳಿ ಮತ್ತೊಂದು ಟೆಸ್ಟ್ ಇರ್ತೈತಿ. ಆಮೇಲೆ ಮೆಡಿಕಲ್ ಇರ್ತೈತಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತೈತಿ. ಸೊ ಈ ರೀತಿಯಾದಂತಹ ಪ್ರೊಸೆಸ್ ಅನ್ನ ಒಳಗೊಂಡಿರ್ತೈತಿ. ಸೊ ಇದನ್ನೆಲ್ಲ ನಾವು ಓಕೆ, ಎಕ್ಸಾಮ್ ನಾವು ಕನ್ನಡದಾಗ ಬರಿತೀವಿ. ನೆಗೆಟಿವ್ ಮಾರ್ಕ್ಸ್ ಏನಾರ ಇರ್ತೈತೆ ಇಲ್ಲ ಅಂತ ಕೇಳಿದ್ರೆ ನೆಗೆಟಿವ್ ಮಾರ್ಕ್ಸ್ ಇರ್ತೈತಿ. 1/3 ನೆಗೆಟಿವ್ ಮಾರ್ಕ್ಸ್ ಇರ್ತೈತಿ. 3 ಪ್ರಶ್ನೆಗಳು ತಪ್ಪಾದವು ಅಂತ ಹೇಳಿದ್ರ ಒಂದು ಅಂಕವನ್ನ ಕಡಿತಾರ. ಸರ್ ನಾನು ಎರಡು ಪ್ರಶ್ನೆ ಅಷ್ಟ ತಪ್ಪಾಗ್ಯಾವ್ರಿ ಅಂತ ಹೇಳಿದ್ರೆ ಪಾಯಿಂಟ್ ವೈಸ್ ನಿಮ್ಮ ಅಂಕಗಳನ್ನ ಏನ್ ಮಾಡ್ತಾರ, ಕಡಿತಾರ. ನಾನ್ ಹೇಳ್ತಾ ಇರೋದು ಒಟ್ಟಾರೆಯಾಗಿ 3 ಪ್ರಶ್ನೆಗಳು ನಿಮ್ಮ ತಪ್ಪಾಗಿದ್ವು ಅಂತ ಹೇಳಿದ್ರೆ ಒಂದು ಅಂಕವನ್ನ ಕಳ್ಕೊಂತೀರಿ. ಸೊ ನೆಗೆಟಿವ್ ಮಾರ್ಕಿಂಗ್ ಅನ್ನೋದೇನಿರ್ತೈತಿ ಈ ರೈಲ್ವೆ ನೇಮಕಾತಿಗೆ ಅನ್ವಯಿಸ್ತತಿ. ಸೊ ಇದಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಇನ್ನ ಇದೇ ತರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಗಿರ್ಬೋದು ಅಥವಾ ಯಾವ ಯಾವ ಪುಸ್ತಕಗಳನ್ನ ಓದ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಹಾಕ್ರಿ. ಆಮೇಲೆ ಆ ಕಮೆಂಟ್ ಗಳನ್ನ ನೋಡ್ಕೊಂಡು ನಾನು ಅದನ್ನ ಇನ್ನೂ ಒಂದು ರೀತಿಯಾದಂತಹ ವಿಡಿಯೋವನ್ನ ಮಾಡಿ ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.